Yallalingeswarara, ಸಿದ್ದರಾಮೇಶ್ವರರ ಈ ತ್ರಿಮೂರ್ತಿಯ ಘನಾಶೀರ್ವಾದ ಪಡೆದಂಥ ನಮ್ಮ ಡಾಕ್ಟರ್ ಬಾಲಯೋಗಿ ಮುರುಘರಾಜೇಂದ್ರ ಸ್ವಾಮಿಗಳವರ ದಿವ್ಯಾರ ಚರಣ ಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಬಹಳ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಪುರುಷಾರ್ಥ. ಅದ್ಭುತ ಜೀವನ, ಜೀವನ ಸಾಕ್ಷಾತ್ ಪ್ರಭು ಪರಮಾತ್ಮ ಜ್ಯೋತಿ ಸ್ವರೂಪ. ಈ ಜನ್ಮ ಸಿಕ್ಕ ಬಳಿಕ ಈ ಬದೊಳಗೆ ಯಾನ್ ಉಳಿದಿಲ್ಲ, ಅದೆಲ್ಲ ಸಿಕ್ಕಂತೆ. ಕಣ್ಣಿಗಿಟ್ಟು ಕಾಣ್ತದೋ ನಾವೆಲ್ಲ ಅದಕ್ಕೆ ನಾವು ಪಾಸ್ ಮಾಡ್ಬೋದು, ನಮ್ಮ ಬಲ್ ಇಟ್ಕೋಬೋದು. ಬಲ್ ಇಟ್ಕೊಂಡ್ರೆ ಏನು ಮಾಡೋದಲ್ಲ, ಮತ್ತೆ ಬಿಟ್ಟು ಹೋಗೋದಿಲ್ಲ. ಇವತ್ತಿನ ಹಟ್ಟಿಗೆ ಪ್ರವಚನ ಅದ. ಜೀವನದೊಳಗೆ ನಾವು ಎಷ್ಟು ಕಮಾಸಿದೆವೋ, ನಾವು ಏನು ಮಾಡಿದೆವೋ ಎಲ್ಲವನ್ನೂ ಬಿಟ್ಟು ಹೋಗೋದಿಲ್ಲ. ಮತ್ತು ಇವೆಲ್ಲ ಜಗದಾಗ ಇದ್ದಂಥ ವಸ್ತು ತಗೊಂಡು ಏನು ಮಾಡೋದ, ಜಮಸ್ರೆ ಏನು ಮಾಡೋದ. ಇವತ್ತಿನ ವಿಷಯ ಪುರುಷಾರ್ಥ. ನಾವು ನಮ್ಮ ಮನ್ಯಾಗ ಒಂದು ಪೂರ್ ದಂಧೆ ಮಾಡೋದಿತ್ತಂದ್ರೆ ಅದಕ್ಕೆ ಭಾಳ ಚಂದ ಮಂದಿ ಕಾಣಿಕೆ ಮಾಡ್ಕೊಂಡು ಮನೆ ಐಕ್ಲತ್ತಂದ್ರೆ ಮಂದಿಗೆ ಬೈದು ಮಂದಿ ಮಾಡತ್ತು ಮನೆ ಹೊಲ್ದಾಗ ಮಂದಿ ಹೊಲ್ದಾಗ ಎಲ್ಲ ಕತ್ಕೊಂಬಂದು ಮನೆ ಐಕ್ಲತ್ತು ಮಂದಿ ಯಾರು ಸಾಮಾನು ಚೊಂದು ಮನೆ ಐಕ್ಲತ್ತು ಅದಕ್ಕೆ ಭಾಳ ಅಂತೇಳಿ ಭಾಳ ಚಂದ ಕೆಲಸ ಮಾಡ್ತಾನೆ ಅಂತೇಳಿ ಪುರುಷಾರ್ಥ ಅಂತೇಳಿ ಭಾಳ ಚಂದ ಅಂತೇಳಿ. ಬಟ್ ಪುರುಷಾರ್ಥ ಅಂತೇಳಿ ಅದು ಓಕೆ, ಒಂದು ಮಾತಿಗೆ ಪುರುಷಾರ್ಥ ಓಕೆ. ಬಟ್ ಅವ ಹ್ಯಾಂಗೆ ತಗೊಂಡನ, ಎಲ್ಲೇ ತಗೊಂಡನ, ಹ್ಯಾಂಗೆ ತಗೊಂಡ ಅದು ನಮ್ಗೆ ನೋಡಿಲ್ಲ. ಮಗ ತಗೊಂಡನ ರಾತ್ರಿ ಬೆಳಗನ ದಂಧೆ ಮಾಡ್ತಾನ, ಹುಲ್ಲು ಮನೆ ಬಂದು ಬಿಡ್ಲತ್ತಾನ, ಅವರೊಬ್ಳಿ ತಂದನ, ಜೋಳದ ತಂದನ, ಇದಂತ ಅವರೆಕಾಯಿ ಬೆಳೆ ತಪ್ಪಲು ತಂದನ, ಪುರುಷಾರ್ಥ ಭಾಳ ಮಾಡ್ತಾನೆ ಮಗ, ಓಕೆ. ಬಟ್ ತರತನಿಲ್ಲವ. ನಾ ಕಮಶನ್ ಹೊಲ ಅದ, ನಮ್ಮ ಅಪ್ಪನ ಹೊಲ ಇತ್ತೇನು, ಈ ಹೊಲ್ದಾಗ ಬೆಳೆದನ ಇಲ್ರ, ಹೊಲ್ದಾಗ ತೊಗೊಂಬಿಟ್ಟನ ಇಲ್ರ, ಯಾವನು ನನ್ನ ಮಗ ತರತನ, ಎಲ್ಲೂ ಕಾಣಿಕೆ ಮಾಡಿ ತರತನಲ್ಲ, ನನ್ನ ಮಗ ಎಲ್ಲ ತರ್ತಾನೆ, ಕರಣಿಕೆ ಮಾತಾಡ್ತಾನೆ, ಮತ್ತು ನಾ ಕರಣಿಕೆ ಮಾತಾಡ್ತಿದ್ದೀನಿ, ನಾ ಭಾಳ ಬೆಲೆ ಕೊಡ್ತಾನೆ, ನಾ ಪುರುಷಾರ್ಥ ಇರುತ್ತೆ, ಭಾಳ ಶಾಣೆ ಇರುತ್ತೆ. ನಾಲ್ಕು ಮಂದಿ ಕುಂತ, ನಾಲ್ಕು ಮಂದಿ ಮಕ್ಕಳು ಮನ್ಯಾಗ ಹೆಚ್ಚವ, ನಾಲ್ಕು ಸೊಜ್ಜರವ ಮನ್ಯಾಗ ರೊಕ್ಕ ಅದ, ನಾಲ್ಕು ಮಂದಿ ಮಾತು ಹೇಳಿನ ಕೇಳತ್ತವ, ಮುಂದೆ ಕೇಳ್ತಾವ, ನಿಂದು ಹೇಳಂದು ಯಾರು ಕೇಳಲ್ಲ, ಹಿಂದೆ ಮತ್ತೆ ಬೈತವೆ. ಆದ್ರೆ ಅವ್ರ ಮುಂದೆಲ್ಲ ಕುಂತ ನನ್ನ ಮಗನಿಗೆ ಪುರುಷಾರ್ಥ ಅಂತ. ಏಟ್ ಕರಣಿಕೆ ಮಾಡ್ತಾನೋ, ಏಟ್ ಸುಳ್ಳು ಹೇಳ್ತಾನೋ, ಮಂದಿ ಸುಳ್ಳು ಮಾತ್ರ ಮಂದಿ ಮುಡ್ಸತಾನೋ, ಮಂದಿ ದೀಪ ಮಂದಿ ಮನೆ ತಗೊಂಡನೋ, ಅವಿ ನಾವು ಪುರುಷಾರ್ಥ ಇರ್ತೇವೆ. ನಾಲ್ಕು ಮಂದಿ ಪುರುಷಾರ್ಥ ಇರ್ತೇವೆ. ನಾಲ್ಕು ಮಂದಿ ಈ ಜಗ ಹಿಂಗದ ಅಂತ ಕೇಳಿದ್ರೆ ಯಾವಪ್ಪ ಅಂದ್ರೆ ಮುಗಿತಾನ ಹಿಂದ, ಅದು ಅವ್ರು ಹೆಂಗಂತ ಹಂಗೆ ಅಂತ ಜಗತ್ತು. ಈ ಜಗತ್ತು ಅಂತ ತಿಳಿದು ನೋಡಿಲ್ಲ, ತಿಲ್ಲಕ ಅಂದಿಲ್ಲ, ಇದ್ದವನಿಗೆ ಎಂದೂ ಅಂದಿಲ್ಲ. ಯಾವನು ಗರೀಬ್ ಗರೀಬ್ ಸಂಸಾರದವ್ರು ಗರೀಬ್ ಇದ್ದಂಥ ಸಂಸಾರಕ್ಕೆ ನಾವು ಭಾಳ ಅಂತೀವಿ. ಇವ ಹಿಂಗನ, ಅವ ಹಂಗನ, ಅವನ ಮಗ ಹಿಂಗನ, ಅವನ ಹೆಂಡತಿ ಹಿಂಗಳ, ಅವನ ಮಗ ಹಿಂಗನ, ಗಂಡ ಹಿಂಗನ, ಇಟ್ ಅಂತೀವಿ. ಹಿಂದೆ ಅಂಬುದ್ರ ಮುಂದೆ ಅಂತೀವಿ. ನೀ ಗರೀಬ್ ಮನುಷ್ಯ ಇರ್ಬೇಕಂದ್ರೆ ಮುಂದೆ ಅಂತಾವ. ಏ ಕಲ್ಲೆ ಗಾಡಿಕೆ ಮಾಡ್ಕೊಂಬಂದಿದ್ದು, ಎಲ್ಲಿ ತಗೊಂಬಂದಿವಿ, ಅವು ಕೈ ಇರ್ಬೇಕು ಜರ ಅಂದ್ರೆ ಮುಂದೆ ಬಿಟ್ಟು ಹಿಂದೆ ಎಂಬಲು, ಆಯಾ ಬಿ ಎಂಬಲು. ಈ ಜಗತ್ತೊಂದು ವಿಚಿತ್ರದ ನಾಟಕದ ಇದೊಂದು ನಾಯಿ ಪ್ಲೇ ಅದ, ನಾಯಿಕಿನ ಆಚೆ ಅದ. ನಾಯಿನ ಆ ಮನೆ ಮುಂದೆ ಕುಂತ ನಾಯಿ ಹೋಗುತ್ತೆ ಬಳಿಕಂದ್ರೆ ಇದು ಎಲ್ಲಿ ಭೀ ಹೋಗುತ್ತದೆ. ಮನೆ ಮುಂದೆ ಮನ್ಯಾಗ ಮಾಲಕ ತುತ್ತು ರೊಟ್ಟಿ ಆಸೆಗೆ ಬಿದ್ದು ನಾಯಿ ಹೋಗ್ತದ, ನಾಯಿ ಯಾನ್ ಪೈ ತೀಜಿ ಬರ್ಬಿಡಲ್ಲ. ಬಳಿಕಂದ್ರೆ ಈ ಮನುಷ್ಯನ ಹುಟ್ಟು ಬಳಿಕ ಎಲ್ಲಿ ಭೀ ಹೋಗ್ಲತ್ತಾನ. ಚಾಯ್ ಸಿಕ್ಕರೆ ಸಾಕು, ನಾಷ್ಟ ಸಿಕ್ಕರೆ ಸಾಕು, ಸುಸಲ 10 ರೂಪಾಯಿ ಮುಗೀತು ಮಾತು ಬೊಗಳದೆ. ಪುರುಷಾರ್ಥ ಅದ, ಅದಕ್ಕೆ ನಮ್ಮ ಮಗ ಇಷ್ಟು ಪುರುಷಾರ್ಥ ಮಾಡ್ತಾನೆ, ಹೆಂಗೆ ಮಾಡ್ತಾನ ಅಂತಲೇ ಅದು ಬೇಕು ಮೇನ್ ಪಾಯಿಂಟ್. ನಾವು ಏನು ಸೀಮಿತ ಕೊಡೋದಕ್ಕೆ ಅಂದ್ರೆ ನಾವು ಧ್ಯೇಯನೇ ಸೀಮಿತ ಕೊಂಡಿಲ್ಲ. ನಾವು ಯಾವಾಗ ಶರೀರ ಸಿಕ್ಕರೆ ಮಾತು ಮುಗೀತು. ಕೆಂಚಗಾಲಿ ಕರುಗಾಲಿ ಊಚ ನೀಚ ಹೆಂಗೆ ಬರಾನ ಭಾಳ ಚಂದನ ಮಸ್ತನ ಶರೀರ ನಮ್ಮ ಇದೇ ಸಾವದ ಇದೇ ಹುಟ್ಟದ. ನಾವು ಇದಕ್ಕೆ ಸೀಮಿತ ಮಾಡಿದ್ದೇವೆ, ಇದೇ ಶರೀರ ಸೀಮಿತ ಮಾಡಿದ್ದೇವೆ. ಇದು ಸೈತರು ಸಹಿತ, ಇದು ಇದ್ದರೂ ಇತ್ತ. ಇದಕ್ಕೂ ಮುಕ್ತಿಗೇನು ಸಂಬಂಧ ಇಲ್ಲ, ಇದಕ್ಕೂ ಪಾರಮಾರ್ಥಿಕ ಸಂಬಂಧ ಇಲ್ಲ. ಯಾರ ಧ್ಯೇಯ ಯಾವಾಗ ಕಾಯಕ ಯಾರ ಶರೀರಕ್ಕೆ ಸತ್ಯ ತಿಳ್ಕೊಂಡು ಜೀವನದವನಿಗೆ ಎಂದೂ ಮುಕ್ತಿ ಸಿಕ್ಕಿಲ್ಲ, ಎಂದೂ ಏನೇನು ಪ್ರಾಪ್ತಿ ಮಾಡಿಲ್ಲ. ಯಾವ ಈ ಭವದೊಳಗೆ ಅಧ್ಯಾತ್ಮ ಇದ್ದಂಥ ವ್ಯಕ್ತಿ ಶರೀರ ಅಂತ ಇರದ ಅಂದ್ರೆ ಲೋಕದಾಗ ಅವ ಇಲ್ಲೇ ಬೀಳುದ. ಶರೀರ ಅಂದನಂದ ಶರೀರ ವ್ಯಕ್ತಿ ಇದ್ದ ಅಂತ ಅಂದಂದ್ರೆ ಅವ ಇಲ್ಲೇ ಬಿದ್ದವ, ಎಂದು ಮುಂದಕ್ಕೆ ಹೋಗಿಲ್ಲ. ಯಾವ ವ್ಯಕ್ತಿ ನನ್ನ ಶರೀರ ಇಲ್ಲ ಅಂತ ಯಾವ ಅಧ್ಯಾಯ ಒಳಗಿದಂಥ ಚೈತನ್ಯ ಸ್ವರೂಪ ಯಾವ ಅಂತನೋ ಯಾವ ತಿಳಿದು ನೋಡೇನೋ ಅವ ಸ್ವಲ್ಪ ಚೇಂಜ್ ಆಗ್ಯಾನ. ನಮ್ಮ ಚೇಂಜ್ ಎಲ್ಲ ಮಾತಿಲ್ಲ, ನಮ್ಮ ಸೋಚೆ ಹೆಚ್ಚಿದ್ರದ. ನಮಗಿದು ಯಾವಾಗಲೂ ಸಮಾಜ ಬಂದಿಲ್ಲ, ನಮ್ಮಲ್ಲಿ ಆದ ನಮ್ಮಲ್ಲಿ ಇಲ್ಲ ಅಂತ ಗೊತ್ತಿಲ್ಲ. ನಮ್ಮಲ್ಲಿ ಯಾನ್ ಇಲ್ಲ ಇರ್ಬೇಕಂದ್ರೆ ಆದ ಅಂತ ಕುಂತೀವಿ ನಾವು. ಪ್ರಕೃತಿ ಅದ, ವರ್ತಮಾನ ಅದ. ವರ್ತಮಾನದ ಪ್ರಕೃತಿ ನಿಮಗೊಂದು ಮನುಷ್ಯ ಹುಡ್ಸ್ಯಾನ, ಹುಡ್ಸ್ಯದ ಅದು. ಮತ್ತು ಪ್ರಕೃತಿ ಲೆವೆಲ್ ನಾವು ಜೀವನದಾಗ ಬಾಳ್ಬೇಕಾಗ್ಯದ. ಪ್ರಕೃತಿ ನಮ್ಮ ಜೀವನ ಕೊಡ್ತು ನೋಡ್ರಿ. ಭೋಗ ಭಾಗ್ಯ ನಾವು ಯಾವ ಭೋಗಿಸ್ತೇವಿ?
ನಮ್ಮ ಜವಾನಿ ಪೆಲೆ ಇತ್ತ, ನಮ್ಮ ಜೀವ ಪೆಲೆಗಿತ್ತು, ಜೀವ ಇತ್ತು ಪೆಲೆ, ಜೀವ ಇತ್ತು. ಬಟ್ ಆಗ ನಮ್ಗೆ ಒಂದು ಹೆಣ್ಮಗಳು ಗಂಡಸ ಮಗ ಆಸೆ ಇದ್ದಿಲ್ಲ, ಗಂಡಸ ಮಗ ಹೆಣ್ಮಗಳು ಆಸೆ ಇದ್ದಿಲ್ಲ, ಯಾರು ಆಸೆ ಇದ್ದಿಲ್ಲ. ಆಗ ನಾವು ಸಣ್ಣ ಇದ್ರೆ ಖಾಲಿ ಆಡ್ದಿತ್ತು, ಗೋಟಿ ಆಡು, ಚೆಂಡಾಡು, ಈಟೆ ಆಡ್ತಿದ್ದೇವೆ, ಗಿಲ್ಲಿ ಆಡು ಆಡ್ತಿದ್ದೇವೆ. ಬಟ್ ಈಗ ಉಮರ್ ಹ್ಯಾಂಗೆ ಚೇಂಜ್ ಆಗೋದು ಹಂಗೆ ಯಾರ ಸಿಸ್ಟಮ್ ಹೆಂಗದೋ, ಯಾರ ಜರೂರತ್ ಹೆಂಗದೋ, ಆ ಜರೂರತ್ ಅನುಸಾರ ಅವ್ರಿಗೆ ಅದು ಬೇಕು, ಅದು ಸಿಗ್ಲತ್ತದ. ಹಂಗೆ ನಮಗೆ ಲೋಕಲ್ ಭಾಗ್ಯಾಗಿದ್ದೇವೆ ನಾವು, ಸರಿ ಅನ್ಕೊಂಡಿದ್ದೇವೆ, ಇದೇ ಮುಷ್ಕಿಲ್ ಮಾತು. ಭಾಳ ದೂರದ ಇದು ವಿಚಿತ್ರ ಒಂದು, ಇದೊಂದು ಅಧ್ಯಾತ್ಮ ಬಗ್ಗೆದಾಗ ಹೋಗ್ಬೇಕಾದ್ರೆ ಭಾಳ ವಿಚಿತ್ರ. ಪುರುಷಾರ್ಥ ಎದಕ್ಕೆ ಅಂತೀವಿ, ಇದಕ್ಕೆ ಸತ್ಯ ಅನ್ಕೊಂಡಿದ್ದೇವೆ. ಹಾಂ, ಸತ್ಯ ಅನ್ಕೊಂಡಿದ್ದೇವೆ, ಒಪ್ಪ, ಓಕೆ, ಬಟ್ ಏನು ಮಾಡಿದ್ವಿ? ಸರಿ ನಂದಂದು ಯಾವಾಗ ಭೋಗ ಭಾಗ್ಯ ಸಲುವಾಗಿ ಮತ್ತೊಂದು ಮಾತು ಏನು ಬರ್ತದ, ಭೋಗ ಭಾಗ್ಯ ಸಲುವಾಗಿ ನಾವು ಶರೀರಕ್ಕೆ ಇದಕ್ಕೆ ಭಾಳ ಕಮ್ಮಿನೇ. ಬಾಲ್ಯಾವಸ್ಥೆ ಆಡ್ದೆ ಮುಗೀತು, ಯೌವನಸ್ಥೆ ಬಂತು, ಜವನ ಬಂತು, ಜವನದಾಗೆಲ್ಲ ಅಡಾಗಿ ದಿವ್ಸ ಕಣ್ಣಿಗೆ ಕಾಣಿಸು ಅದಕ್ಕೆ ಕೇಳ್ದೇವಿ. ಮತ್ತು ಜವನ ಹೋಯ್ತು, ಮತ್ತು ಮುಪ್ಪಿನ ವ್ಯವಸ್ಥೆ ಬಂತು, ಮುಪ್ಪಿನ ವ್ಯವಸ್ಥೆ ಮತ್ತು 5 ದಿವಸ ಇದ್ದೇವೆ. ಆ ಬಾಲ್ಯಾವಸ್ಥೆ ಆಗಿದ್ದೇವೆ, ಯೌವನ ವ್ಯವಸ್ಥೆ ಆಗಿ ಮುಪ್ಪಿನ ವ್ಯವಸ್ಥೆ ಹಂಗೆ ಅದ. ಯೌವನ ವ್ಯವಸ್ಥೆದಾಗ ನಾವು ಸ್ವಲ್ಪ ನಾಟಕ ಮಾಡಿದ್ದೀವಿ. ಎಲ್ಲಿ ಪ್ರಾಪ್ತಿ ನಮಗೆ ಪಡೆದಿಲ್ಲ, ಅವಶ್ಯ ಕಮ್ಮಿನೇ ಅದ, ನಮ್ಮ ಅವಶ್ಯ ಇಲ್ಲ. ತಿಳಿದಿನ ಇರ್ತಾನೆ ನಾವು ಒಂದು, ನಮಗೆ ಒಂದು, ನಮ್ಮ ಜಿಂದಗಿದಾಗ ನಾವು ಜವನಿದಾಗ ಅನುಭವ ಇನ್ನೂ 10-15 ವರ್ಷ ಸಂಸಾರ ಮಾಡಿಲ್ಲ. ಬಾಲ್ಯಾವಸ್ಥೆ ಅರ್ಧ ಹೋಯ್ತು, ಮುಪ್ಪಿನ ವ್ಯವಸ್ಥೆ ಅದು ಅರ್ಧ ಹೋಯ್ತು, ಚಾಣ ಯೌವನ ವ್ಯವಸ್ಥೆ ಹೋಯ್ತು. ನಾವು ಸತ್ಯ ಯೌವನ ವ್ಯವಸ್ಥೆ ಅಂದ್ಕೊಂಡಿದ್ದೇವೆ. ಬಟ್ ನಮ್ಮ ಕೈದಾಗ ಏನಾಯ್ತೇನೋ ಬಾಲ್ಯಾವಸ್ಥೆ, ನಾವು ಮುಪ್ಪಿನ ಬಾಲ್ಯಾವಸ್ಥೆ ಹಿಡ್ಕೊಂಡಿದ್ದೇವೆ, ನಾವು ಮುಪ್ಪಿನ ವ್ಯವಸ್ಥೆ ಬಿಟ್ಟಿದ್ದೇವೆ, ನಾವು ಹಿಡ್ಕೊಂಡು ಬಾಲ್ಯಾವಸ್ಥೆ ಹೋಗಟ್ಲೇನು, ಮುಪ್ಪಿನ ವ್ಯವಸ್ಥೆ ಬಿಡ್ಲತ್ತೇವನು, ಹಿಡ್ಲತ್ತೇವನು ಇಲ್ಲ. ಬಾಲ್ಯಾವಸ್ಥೆ ನಡೆದ, ಮುಪ್ಪಿನ ವ್ಯವಸ್ಥೆ ನಡೆದ, ಯೌವನ ವ್ಯವಸ್ಥೆ ಹೋಯ್ತದೆ. ನಾವು ಎದಕ್ಕೆ ನಾವು ನನ್ನ ಕೈದಾಗ ಏನಿತ್ತು, ನಮ್ಮೆಲ್ಲರ ಕೈದಾಗ ಏನಿತ್ತು? ನಾವು ಸತ್ಯ ಎದಕ್ಕೆ ಅನ್ಬೇಕು, ಎದು ನಮ್ಮಲ್ಲಿ ಸ್ವಲ್ಪ ನಾವು ತಿಳ್ಕೊಳ್ಳೋಕೆ ಭಾಳ ಹಿಂದೆ ಬಿದ್ದೇನೋ ಇಲ್ಲ. ಯಾನ್ ತಿಳ್ಕೊಬೇಕು ಅದು ತಿಳ್ಕೊಂಡಿಲ್ಲ, ಯಾನ್ ತಿಳ್ಕೊಬೇಕು ಅದು ತಿಳ್ಕೊಳತ್ತೀವಿ ನಾವು ಜೀವನ. ಇದು ಹಿಂಗಿಲ್ಲ, ಹಿಂಗೆ ಇಲ್ಲ, ಹಂಗಲ್ಲ. ನಾವು ಶರೀರಕ್ಕೆ ನಾವು ಭಾಳ ಚಂದ ತಿಳ್ಕೊಳ್ತೇವೆ, ಸ್ವಲ್ಪ ನಾವು ಹೊರಗೆ ಬಂದ್ರೆ ಯಾಕಂತ ಕೇಳಿದ್ರೆ ಸ್ವಲ್ಪ ನಾ ಅನುಭವ ಬರಸ್ಲೆ. ಭಾಳಷ್ಟು ಮಂದಿ ಹೇಳ್ತಾವೆ, ಈಗ ಉಮರ್ದವ್ ಭಾಳ ಇದ್ದ, 120 ಉಮರ್ದವ್ ಇದ್ದಾವೆ, 100 ವರ್ಷ ಇದ್ದ, 150 ವರ್ಷ ಇದ್ದ, ಭಾಳ ಚಂದ ಇದ್ದ ಅಂತ ಭಾಳ ವರ್ಣನೆ ಮಾಡ್ತೇವೆ ನೀವು. ಜಬ್ ಹೀಗೆ ಸತ್ತ, 30 ವರ್ಷ ಸತ್ತ, 40 ಸತ್ತ, ಅವ ಏನಾರ ಖರ ಗಲತ್ ಯೂಸ್ ಮಾಡಿರ್ಬೇಕು, ಶರೀರ ಸಲಕ ಏನೋ ಗಲತ್ ಗಲತ್ ಯೂಸ್ ಮಾಡಿರ್ಬೇಕು, ಬೇವಿ ಸತ್ತ. ಆ ಗುರು ಆ ಸಾಧನೆ ಬಳಿಕ ಸಾಧನೆ ಮಾಡಿರ್ಬೇಕು, ಜಪ ತಪ ಮಾಡಿರ್ಬೇಕು, ಶರೀರ ಚಂದ ಇಟ್ಕೊಂಡಿರ್ಬೇಕು, ಒಂದು 100 ವರ್ಷ ಸತ್ತವ. ಸೈಲೆಂಟ್ ಸತ್ತಲ್ಲ, ಉಳಿದಿರಲ್ಲ, ಅದನ್ನು ಅದು ವರ್ಣನೆ ಮಾಡ್ಯಾನ. ನಮ್ಮ ಗುರುಗಳು 120 ಇದ್ರು, 140 ಇದ್ರು, 150, 150, 160, 200 ವರ್ಷ ಇದ್ರು ಹೇಳೋದು ಮಾತ್ರ ಅದ, ಹೇಳಬೇಕಾಗಿಲ್ಲ ಅಲ್ಲ. ಸಾಯೋದು ಹೆಂಗೆ ಮೇಲೆ ಸತ್ತಾನ ಬಳಿಕ, 200 ವರ್ಷದ ಬಳಿಕ ಸತ್ತಾನಲ್ಲ, ಅದು ಅವನಿಗೆ ಆಯುಷ್ಯ ಕಮ್ಮಿ ಇತ್ತಲ್ಲ, ಅವನಿಗೆ ಆಯುಷ್ಯ ಉಳಿತ ಜಾಗ, ಆಯುಷ್ಯ ಇಲ್ಲ. ಉಳಿದ ಮಾತಿದು.
ಪುರುಷೋತ್ತಮ ಅರ್ಥಾತ್ ನಾವು ಪುರುಷೋತ್ತಮ ಗಪ್ಪಂತ ಯಾರು ಬರ್ತಾರೆ ನಮ್ಗೆ? ರಾಜಾರಾಮ್ ಪ್ರಭು ಬರ್ತಾರೆ. ಅಂಥ ರಾಜವಾರ ಬಿಟ್ಟು, ಅಂಥ ಪಾವರ್ ಬಿಟ್ಟು, ಅಂಥ ಎಲ್ಲ ಬಿಟ್ಟು, ಚಪ್ಪಲಿ ಇಲ್ಲದೆ ಒಂದು ಅರಿವಿ ಮೇಲೆ ಲುಂಗಿ ಮೇಲೆ ಒಂದು ವನವಾಸ ಹೋಗ್ಬೇಕಾದ್ರೆ ಪುರುಷೋತ್ತಮಕ್ಕಂತವಲ್ರಿ. ತಾ ಅನುಭವ ಮಾಡಿ ತುಟ್ಟು ಬೈದ ಇದ್ದಂಗೆ ತುಟ್ಟು ಬಿಟ್ಟು ಹೋಗ್ಬೇಕಾದ್ರೆ ಇದು ಪುರುಷೋತ್ತಮ ನಮ್ಗೆ. ಪುರುಷೋತ್ತಮ ಹೆಸರು ಎದಕ್ಕೆ ಬಂದದ? ಹಿಂಗೆ ಬಂದಿಲ್ಲ, ಭಾಳ ಮಾತು. ಜೀವನ ಅನುಭವ ನಾವು ಯಾವಾಗ ಇದು ವಿಷಯ ಮತ್ತು ನಾ ಯಾಗಾರ ಒಂದಕ್ಕೆ ನಿಮಗೆ ಇಕ್ತೆ.